ನಾಡಹಬ್ಬ ದಸರಾ ಮಹೋತ್ಸವಕ್ಕಾಗಿ ಕಾಡಿನಿಂದ ನಾಡಿಗೆ ಆಗಮಿಸಿದಂತಹ ಆನೆಗಳನ್ನ ನಿನ್ನೆ ಅಧಿಕೃತವಾಗಿ ಅರಮನೆಗೆ ಬರಮಾಡಿಕೊಳ್ಳಲಾಯಿತು. ಇದೀಗ ಅಧಿಕೃತವಾಗಿ ತಾಲೀಮು ಕೂಡ ಆರಂಭವಾಗಿರುವಂಥದ್ದು ನೀವು ಕೂಡ ಗಮನಿಸ್ತಾ ಹೋಗಬಹುದು. ಕ್ಯಾಪ್ಟನ್ ಅಭಿಮನ್ಯು ಅಂಡ್ ಟೀಮ್ಗೆ ಇವತ್ತಿನಿಂದ ಅಧಿಕೃತವಾಗಿ ತಾಲೀಮು ಆರಂಭ ಆಗ್ತಾ ಇದೆ. ಬೆಳಗ್ಗೆಯಷ್ಟೇ ತೂಕ ಪರೀಕ್ಷೆ ಕೂಡ ಮುಗ್ದಿತ್ತು. ಹಾಗಾಗಿ ಇವತ್ತಿನಿಂದ ತಾಲೀಮನ್ನು ಆರಂಭ ಮಾಡಲಾಗಿದೆ. ಮೈಸೂರಿನ ರಾಜಬೀದಿಗಳಲ್ಲಿ ಗಜಗಾಂಭೀರ್ಯದಿಂದ ಕ್ಯಾಪ್ಟನ್ ಅಭಿಮನ್ಯು ಅಂಡ್ ಟೀಮ್ ಹೆಜ್ಜೆಯನ್ನ ಹಾಕ್ತಾ ಇರುವಂಥದ್ದು ಗಮನಿಸ್ತಾ ಇದ್ದೀರಾ. ಈ ಬಾರಿಯ ದಸರಾಗಾಗಿ ಆಗಮಿಸಿರುವಂತಹ ಆನೆಗಳನ್ನ ನೋಡ್ಲಿಕ್ಕೆ ಸಾಕಷ್ಟು ಮಂದಿ ಜನ ಕೂಡ ನೆರೆದಿರುವಂಥದ್ದು ನೀವೀಗ ಗಮನಿಸ್ತಾ ಇದ್ದೀರಾ. ಲಕ್ಷ್ಮಿ, ಧನಂಜಯ ಎಲ್ಲರೂ ಕೂಡ ಕ್ಯಾಪ್ಟನ್ ಅಭಿಮನ್ಯುವಿನ ಹಿಂದೆ ಹಿಂದೆ ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ. ಇನ್ನ ಬೆಳಗ್ಗೆ ಅಷ್ಟೇ ಮೊದಲ ಹಂತದಲ್ಲಿ ಬಂದಿರುವಂತಹ 9 ಆನೆಗಳಿಗೂ ಕೂಡ ತೂಕ ಪರೀಕ್ಷೆಯನ್ನ ಮಾಡಲಾಗಿದೆ. ಇನ್ನ ತೂಕ ಪರೀಕ್ಷೆಯಲ್ಲಿ ಭೀಮನೇ ಅತ್ಯಂತ ಬಲಶಾಲಿ ಅಂತ ಹೇಳಿ ಮಾಹಿತಿ ಕೂಡ ಹೊರ ಬಂದಿರುವಂಥದ್ದು. ಅಂದ್ರೆ ಅಭಿಮನ್ಯುವಿಗಿಂತ ಜಾಸ್ತಿ ಭೀಮ ಹೆಚ್ಚು ತೂಕವನ್ನ ಹೊಂದಿದ್ದಾನೆ. ಕ್ಯಾಪ್ಟನ್ ಅಭಿಮನ್ಯು 5360 ಕೆಜಿ, ಹಾಗೇನೆ ಭೀಮ 5465 ಕೆಜಿ ತೂಗುವ ಮೂಲಕ ಕ್ಯಾಪ್ಟನ್ ಅಭಿಮನ್ಯುವನ್ನೇ ಹಿಂದಿಕ್ಕಿರುವಂಥದ್ದು. ಹಾಗೇನೆ ಭೀಮ ಆನೆ 5110 ಕೆಜಿ, ಧನಂಜಯ 5310 ಕೆಜಿ, ಹಾಗೆ ಮಹೇಂದ್ರ ಆನೆ 5120 ಕೆಜಿ, ಏಕಲವ್ಯ 5305 ಕೆಜಿ, ಕಂಜನ್ 4480 ಕೆಜಿ, ಹಾಗೇನೆ ಲಕ್ಷ್ಮಿ 3730 ಕೆಜಿ, ಹಾಗೆ ಕಾವೇರಿ 3010 ಕೆಜಿ ತೂಗುವ ಮೂಲಕ ಆನೆಗಳ ತೂಕವನ್ನ ಕೂಡ ರಿವೀಲ್ ಮಾಡಲಾಗಿರುವಂಥದ್ದು. ಅಂದ್ರೆ ಅರಮನೆಗೆ ಈಗಷ್ಟೇ ಬಂದಿವೆ, ಅವುಗಳಿಗೆ ಫುಡ್ ಮೆನ್ಯುವಲ್ ಕೂಡ ಚೇಂಜ್ ಆಗುತ್ತೆ, ಹಾಗಾಗಿ ಅವುಗಳ ತೂಕ ಕೂಡ ಬದಲಾವಣೆ ಆಗುತ್ತೆ. ಹಾಗಾಗಿ ಕಾಡಿನಿಂದ ನಾಡಿಗೆ ಬಂದಂತಹ ವೇಳೆಯಲ್ಲಿ ಎಷ್ಟು ತೂಕ ಇದೆ ಅಂತ ಹೇಳಿ ತಿಳಿದುಕೊಳ್ಳೋ ನಿಟ್ಟಿನಲ್ಲಿ ಈ ರೀತಿಯಾಗಿ ತೂಕ ಪರೀಕ್ಷೆಯನ್ನ ಮಾಡಲಾಗುತ್ತೆ. ಆನಂತರದಲ್ಲಿ ಮತ್ತೊಂದು ಹಂತದಲ್ಲೂ ಕೂಡ ಆನೆಗಳಿಗೆ ತೂಕ ಪರೀಕ್ಷೆಯನ್ನ ಮಾಡಲಾಗುತ್ತೆ. ಇಂದಿನಿಂದ ಏನು ಅಧಿಕೃತವಾಗಿ ಆನೆಗಳಿಗೆ ತಾಲೀಮನ್ನ ಶುರು ಮಾಡಲಾಗಿದೆ. ಅಂದ್ರೆ ಮೊದಲನೇ ಹಂತದಲ್ಲಿ ಬಂದಿರುವಂತಹ 9 ಆನೆಗಳಿಗೆ ಇದೀಗ ತಾಲೀಮನ್ನ ಅಧಿಕೃತವಾಗಿ ಆರಂಭ ಮಾಡಿರುವಂತದ್ದು. ತದನಂತರದಲ್ಲಿ ಇನ್ನು ಎರಡನೇ ಹಂತದಲ್ಲಿ ಬರುವಂತಹ ಆನೆಗಳಿಗೂ ಕೂಡ ತಾಲೀಮನ್ನ ಮಾಡಲಾಗುತ್ತೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, Indian TV, Mysuru.